ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಸಾಕಷ್ಟು ವೈಟಿಂಗ್, ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು ವರ್ಷದಿಂದನೂ ಕಾಯ್ತಾನೆ ಇದ್ರು. ಇದ್ರದ್ದು ಟೈಟಲ್ ಟೀಸರ್ ಬಿಟ್ಟಾಗಿಂದನೂ ನೆಕ್ಸ್ಟ್ ಅಪ್ಡೇಟ್ ಏನು, ಏನು ಕತೆ ಅಂತ ಕಾಯ್ತಾನೆ ಇದ್ರು. ಆ್ಯಂಡ್ ಒಂದಲ್ಲ ಒಂದು ಟೈಮ್ಗೆ ಅಪ್ಡೇಟ್ ಅಥವಾ ಒಂದು ವಿಡಿಯೋ ಅಥವಾ ಒಂದು ಸ್ನೀಕ್ ಪೀಕ್ ಅಂತ ಬಿಟ್ಟೇ ಬಿಡ್ತಾರೆ. This is Toxic birthday peek ಅಂತ ಬಿಟ್ಟಿದ್ದಾರೆ. ರಾಕಿಂಗ್ ಸ್ಟಾರ್ Yash ಅವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ವಿಡಿಯೋ ನೋಡ್ತಿರೋ ಎಲ್ರಿಗೂ ಕೂಡ ಆ, ಹೊಸ ವರ್ಷದ ಆ್ಯಂಡ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ಈ ಒಂದು ಕಾರ್ ಇದೆಯಲ್ಲ, ಇದು ಯಾವುದೋ ಫಾರಿನಲ್ಲಿ ಒಬ್ರು ಕ್ವೀನ್ ಇದ್ರಲ್ಲ, ಕ್ವೀನ್ ಎಲಿಜಬೆತ್, ಅವ್ರು ಯೂಸ್ ಮಾಡ್ತಾ ಇದ್ದಂಥ ಕಾರು. ಆಮೇಲೆ ಈ ಕಾರ್ ಮಾಡಲ್ ಯಾವುದು, ಎಲ್ಲ ಡೀಟೇಲ್ಸ್ ತೆಗೆದಿಟ್ಬಿಟ್ಟಿದ್ರು. ನೈನ್ಟೀನ್ ಫಾರ್ಟಿ ಫೈವಿಂದ ನೈನ್ಟೀನ್ ಫಿಫ್ಟಿ ಆರ್ ಸಿಕ್ಸ್ಟೀಸಲ್ಲಿ ನಡೆಯುವಂಥ ಕತೆ ಇದು ಅಂತ ತುಂಬ ಜನ ಗೆಸ್ ಮಾಡ್ತಾಯಿದ್ರು. ಆ್ಯಂಡ್ ಈ ಒಂದು ಸ್ನೀಕ್ ಪೀಕಲ್ಲಿ ರಾಕಿಂಗ್ ಸ್ಟಾರ್ Yash ಅವರ ಎಂಟ್ರಿ ಆಗಿರ್ಬೋದು, ಅವರ ಅಪಿಯರೆನ್ಸ್, ಅವರ ಸ್ಟೈಲ್, ಅವರ ಬಿಯರ್ಡ್ ಮತ್ತು ಹೇರ್ ಸ್ಟೈಲಿಂದ ಹಿಡಿದು ಕ್ವಾಲಿಟಿ ಔಟ್ಪುಟ್ ಟಾಪ್ ನಾಚ್ ಆಗಿದೆ. ಯಾರು ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ, ನಾವೆಲ್ಲ ಏನು ಬೇಕು ಅಂತ ಅಂದ್ಕೊಂಡಿದ್ವಿ ರಾಕಿಂಗ್ ಸ್ಟಾರ್ Yash ಅವರಿಂದ ಕೆ ಜಿ ಎಫ್ ಆದಮೇಲೆ ಏನು ನಮ್ಮ ಡಿಮ್ಯಾಂಡ್ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ಕ್ವಾಲಿಟಿ ಕಾಂಟೆಂಟ್ ಮತ್ತು ಕಂಟೆಂಟು ನೋಡೋಣ. ಸಿನಿಮಾ ಬಂದಮೇಲೆ ಅದ್ರದ್ದು ಇದ್ದೇ ಇರುತ್ತೆ, ನೆವರ್ ಅವ್ರು ಮಿಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ವೆಯ್ಟ್ ಮಾಡ್ತಿರೋವಂಥ ಒಂದು ಮೀನಿಂಗ್ಗೆ ತಕ್ಕನಂತೆ ಒಂದು ಆ, ಒಂದು ಆನ್ಸರ್, ಒಂದು ಕ್ವಶನ್ಗೆ ಒಂದು ಆನ್ಸರ್ ಇದ್ದಂಗೆ ಏನು ಮಾಡ್ಬೋದು ಯಶ್ ಅವ್ರು ನೆಕ್ಸ್ಟು ಏನು ಮಾಡ್ಬೋದು ಅಂತ ತುಂಬ ಜನ ಪ್ರಶ್ನೆ ಮಾಡ್ತಾಯಿದ್ರು. ಒಂದಷ್ಟು ನ್ಯೂಸ್ಗಳನ್ನ ಕೂಡ ನೋಡಿದ್ವಿ. ಆ, ಯಶ್ ಅವರು ಇನ್ನು ಮುಗೀತು, ಇನ್ನು ಆಗೋದೇ ಇಲ್ಲ, ಇನ್ನು ಅದು ಇನ್ನು ಇದು ಅಂತ ಅಂದವ್ರಿಗೆ ಉತ್ತರ ಕೊಡೋದಕ್ಕಂತಾನೆ ಬರ್ತಾ ಇದ್ದಾರೆ ಅಂತ ಅನ್ಕೋತೀನಿ ನಾನು. I think ಇದ್ರ ಬಗ್ಗೆ ಜಾಸ್ತಿ ಏನೂ ಹೇಳ್ಬೇಕಾಗಿಲ್ಲ, ಕ್ವಾಲಿಟಿ ನೋಡಿದ್ದೀರಾ ನೀವು. ಆ್ಯಂಡ್ ಇದು ನನಗನ್ಸಿದ್ದು ಈ ಟೀಸರ್ ನೋಡಿದ್ಮೇಲೆ, ಈ ಸ್ನೀಕ್ ಪೀಕ್ ವಿಡಿಯೋ ನೋಡಿದ್ಮೇಲೆ, ಇದು completely vintage nineteen forty five, nineteen fifty, sixty, ಸೆವೆಂಟೀಸಲ್ಲಿ ಏನಿತ್ತು, ಆಗಿನ ಕಾಲದ ಗತವೈಭವ ಏನೇನಿತ್ತು, ಯಾವ್ಯಾವ ಥರ ಅನ್ನೋದನ್ನು ನಾವು ಏನು ಇಂಟರ್ನೆಟ್ಟಲ್ಲಿ ಹಳೇ ವಿಡಿಯೋಗಳು ನೋಡ್ತಾ ಇರ್ತೀವಿ, ಆ್ಯಂಟಿಕ್ ಪೀಸಸ್ಗಳು ಇದ್ರದ್ದೆಲ್ಲಾನು ನೋಡ್ತಿರ್ತೀವಿ. ಅದನ್ನೆಲ್ಲ ಈ ಸಿನಿಮಾದಲ್ಲಿ ತೋರ್ಸೋಕೆ ಹೊರಟಿದ್ದಾರೆ, ಆವಾಗಿನ ಕಾಲಕ್ಕೆ ಹೆಂಗಿತ್ತು ಒಂದು ಹೀರೋಯಿಸಮ್ ಅಂದರೆ ಅಂತ. ಸೊ ಇಷ್ಟು ಮಾತ್ರ ಆ, ಹೇಳಬಲ್ಲೆ ಈಗ. ಆ್ಯಂಡ್ ಇದ್ರ ಬಗ್ಗೆ ಇನ್ನೊಂದು ಡೀಟೇಲ್ಡ್ ಆಗಿ ಆ ವಿಡಿಯೋ ಮಾಡೋಣ ಅಂತ ಹೇಳ್ತಾ ಲೈಕ್ ಕೊಡಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಕ್ಲಿಕ್ ಮಾಡಿ. ಆ, ಅದಕ್ಕೂ ಒಂಚೂರು ನಿಮ್ಮ ಒಪಿನಿಯನ್ ಹೇಳಿ ಆ, ಅಂತ ಹೇಳ್ತಾ ಸಿಗೋಣ. Thank you. And ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಸಿಗೋಣ, ಅಲ್ಲೂ ಒಂದು ಒಂದಷ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ. Thank you so much. M once again happy birthday rocking star Yash ಅವ್ರಿಗೆ.